ಪಟ್ಟಣದ ಶಿವಾಜಿ ರಸ್ತೆ ನಿರ್ಮಾಣದ ಕಾಮಗಾರಿಯನ್ನು ನಿಯಮದಂತೆ ನಡೆಸುತ್ತಿಲ್ಲ. ಕಬ್ಬಿಣದ ನೆಲಹಾಸು ಹಾಕದೆ, ಸಿಮೆಂಟ್ ಸರಿಯಾಗಿ ಮಿಶ್ರಣ ಮಾಡದೆ, ರಸ್ತೆ ಕಾಮಗಾರಿಗೆ ಗುಣಮಟ್ಟದ ನಿಯಮಗಳನ್ನು ಪಾಲಿಸದೆ ತೇಪೆ ಹಾಕುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಅಲ್ಲಿನ ನಿವಾಸಿಗಳೇ ಕಾಮಗಾರಿ ಸ್ಥಗಿತಗೊಳಿಸಿ ಗುತ್ತಿಗೆದಾರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಸ್ತೆ ಕಾಮಗಾರಿ ನಡೆಯುವ ಸ್ಥಳದಲ್ಲಿ ಗುತ್ತಿಗೆದಾರನಿಲ್ಲ, ಪುರಸಭೆ ಮುಖ್ಯಾಧಿಕಾರಿಯೂ ಇಲ್ಲ ಎಂದು ನಿವಾಸಿಗಳು ಗುತ್ತಿಗೆದಾರನಿಗೆ ದೂರವಾಣಿ ಕರೆ ಮಾಡಿದರೆ ಸ್ಕ್ಯಾನರ್ ಕಳುಹಿಸಿ ಎನ್ನುತ್ತಿದ್ದಾರೆ ಎಂದು ಕೂಲಿ ಕಾರ್ಮಿಕರ ಜೊತೆ ವಾಗ್ವಾದಕ್ಕಿಳಿದಾಗ ರಸ್ತೆಗೆ ಹಾಕಿದ್ದ ಕಾಂಕ್ರೀಟ್ ಅನ್ನು ಕಾರ್ಮಿಕರೇ ತೆಗೆದಿದ್ದಾರೆ. ವಕ್ಫ್ ಬೋರ್ಡ್ ಅನುದಾನ ಬಳಕೆ ಮಾಡಲು ಅವಕಾಶ ಇಲ್ಲದೇ ಇದ್ದರೂ ಐವತ್ತು ಲಕ್ಷ ಅಂದಾಜು ವೆಚ್ಚದ ಕಾಮಗಾರಿ ಆರಂಭಿಸಿರುವ ಕಳಪೆ ಕಾಮಗಾರಿ ಪರಿಶೀಲಿಸುವಂತೆ ನಗರಸಭೆ ಮುಖ್ಯಾಧಿಕಾರಿಗಳಿಗೆ ತಿಳಿಸಿದರೂ ಸ್ಥಳಕ್ಕಾಗಮಿಸಿಲ್ಲ ಎಂದು ಸಾರ್ವಜನಿಕರು ಆರೋಪಿಸಿದರು. ನಂತರ ಮುಖಂಡ ಸಫಿಯುಲ್ಲಾ ಮಾತನಾಡಿ, ಈ ರಸ್ತೆಯು ತಾರಕ ಮುಖ್ಯ ರಸ್ತೆಯಾಗಿದ್ದು, ಈ ಕಾಮಗಾರಿ ಬಗ್ಗೆ ವಿಚಾರಣೆ ಮಾಡಿದಾಗ ವಕ್ಫ್ ಬೋರ್ಡ್ ಹಣ ಮಂಜೂರಾಗಿದ್ದು, ಆ ಹಣದಿಂದ ಕಾಮಗಾರಿ ಮಾಡುತ್ತಿದ್ದಾರೆ. ಈ ಕಾಮಗಾರಿಯನ್ನು ದುಡ್ಡು ಮಾಡುವ ದುರುದ್ದೇಶದಿಂದ ಮಾಡುತ್ತಿದ್ದಾರೆ. ಮುಸ್ಲಿಂ ಸಮುದಾಯದವರು ಇರುವ ಮನೆಗಳ ಮುಂದೆ ರಸ್ತೆಗಳು ಮಾಡುವುದು ಬಿಟ್ಟು ಈ ಮುಖ್ಯ ರಸ್ತೆ ಮಾಡಲು ಏನು ಕಾರಣ ಎಂದು ತಿಳಿಸಬೇಕು. ಇದು ಕಳಪೆ ಕಾಮಗಾರಿ. ಕಬ್ಬಿಣದ ರಾಡು ರಸ್ತೆಗೆ ಹಾಕದೆ ಬರೀ ಕಾಂಕ್ರೀಟ್ ಹಾಕಿ ರಸ್ತೆ ಮಾಡುತ್ತಿದ್ದಾರೆ. ಕಾಮಗಾರಿ ನಡೆಯುವ ಸ್ಥಳದಲ್ಲಿ ಗುತ್ತಿಗೆದಾರರು ಇಲ್ಲ. ಇದನ್ನು ಪ್ರಶ್ನೆ ಮಾಡಿದರೆ ನಮಗೆ ಗೊತ್ತಿಲ್ಲ, ಕೆಲಸ ಮಾಡಲು ಹೇಳಿದ್ದಾರೆ. ನಾವು ಕೆಲಸ ಮಾಡುತ್ತಿದ್ದೇವೆ ಅಂತ ಕೆಲಸಗಾರರು ಹೇಳುತ್ತಿದ್ದಾರೆ ಎಂದು ತಿಳಿಸಿದರು.
ಇದು ತಾರಕ ಮೇನ್ ರಸ್ತೆ, ತಾರಕ ಸಬ್ ಡಿವಿಷನ್ಗೆ ಸೇರಿದ್ದ ತಾರಕ ಡ್ಯಾಮ್ಗೆ ಹೋಗೋಂಥ ಮುಖ್ಯ ರಸ್ತೆ ಅದು. ಈ ರಸ್ತೆಯಲ್ಲಿ ಕಾಮ ಕಾಮಗಾರಿಗೆ ನಡೀತಿರುವಂಥದ್ದು ನಮ್ಮ ಗಮನಕ್ಕೆ ಬಂತು. ಅದು ವಿಚಾರಿಸಲಾಗಿ ಇದು ವಕ್ಫ್ ಬೋರ್ಡಿಂದ ವಕ್ಫ್ ಬೋರ್ಡಿಂದ ಇದಕ್ಕೆ ಹಣ ಮಂಜೂರಾತಿ ಆಗಿದ್ದು ಈ ಕಾಮಗಾರಿಯನ್ನು ಕೈಗೆತ್ತಿಕೊಂಡಿದ್ದಾರೆ. ಇದು ಪುರಸಭೆ ವ್ಯಾಪ್ತಿಗೆ ಬರ್ತದೆ ಮತ್ತು ತಾರಕ ವ್ಯಾಪ್ತಿಗೆ ಬರ್ತದೆ. ಹಾಗಾಗಿ ಅವ್ರ ಗಮನಕ್ಕೂ ಬರದೆ ಮತ್ತು ಎರಡನೇ ವಾರ್ಡಲ್ಲಿರ್ತಕ್ಕಂಥ ಸದಸ್ಯರು ಸರೋಜಮ್ಮ ಅವ್ರ ಗಮನಕ್ಕೂ ಬರ್ದೇನೆ ಕೆಲಸನ ಪ್ರಾರಂಭ ಮಾಡಿದರು. ಇದು ಸುಮಾರು ಕೆಲಸ ಕಾಮಗಾರಿ ಮಾಡ್ತಾರಂಥ ವ್ಯಕ್ತಿ ಕೇಳಿದ್ರೆ ಈ ಕೆಲಸನ ಐವತ್ತು ಲಕ್ಷ ರೂಪಾಯಿ ಕೆಲಸ, ಈ ಕೆಲಸನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾನೆ. ಅದು ನೀ ಕೆಲಸ ಮಾಡಬೇಡಪ್ಪ, ಕಾಮಗಾರಿ ಕೈದು ನೀನು ಸಿಲ್ಟು ಏನು ಯಾವ ಥರ ಟಾರ್ ಇದ್ದಿದ್ದು ಮೇಲ್ಗಡೆದು ಟಾರ್ ಎಷ್ಟಿತ್ತು ಅಷ್ಟು ತೆಗೆದ್ಬಿಟ್ಟು ಅದರ ಮೇಲೆ ಸ್ವಲ್ಪ ಜಲ್ಲಿ ಹಾಕಿ, ಆ ಜಲ್ಲಿ ಹಾಕ್ಬಿಟ್ಟು ಅದರ ಮೇಲೆ ರೋಲ್ ಮಾಡಿ ಕಾಂಕ್ರೀಟು ಈಗ ಕಾಂಕ್ರೀಟ್ ಕಲಸಿ ಇವತ್ತು ಕಾಂಕ್ರೀಟ್ ಹಾಕ್ತೇವೆ. ನಮ್ಮ ಗಮನಕ್ಕೆ ಬಂದಾಗ ಇದು ಬಂದು ನಿಲ್ಲಿಸ್ದು. ಇದು ಸರಿಯಾಗಿ ನೀನು ಅದು ರೋಡ್ ಜಲ್ಲಿನೂ ಕೂಡ ತೆಗ್ದಿಲ್ಲ, ಸೀಮೆ ಏನು ಆಸ್ಪೆಟಿಂಗ್ ಇತ್ತು ಟಾರ್ದು ಅದು ಮಾತ್ರ ತೆಗೆದ್ಬಿಟ್ಟು ಅದೇ ರೋಲ್ ಮಾಡಿ ಅದ್ರ ಮೇಲೆ ಕಾಂಕ್ರೀಟ್ ಹಾಕ್ತಿದ್ಯಾ. ಮ್ಯಾಟ್ ಇಲ್ಲ, ಕಬ್ಬಿಣದ ರಾಡ್ಗಳು ಹಾಕಿ ಮ್ಯಾಟ್ ಮಾಡಿ ಜಲ್ಲಿನ ಕರೆಕ್ಟಾಗಿ ಹಾಕಿ ಪರ್ಫೆಕ್ಟಾಗಿ ಕೆಲಸ ಮಾಡಬೇಕಾಗಿತ್ತು. ಆದರೂ ನೀನು ಈ ಕೆಲಸ ಮಾಡೋಕ್ಕೆ ನಿನ್ಗೆ ಅಗ್ರಿಮೆಂಟ್ ಆಗಿದೆಯಾ, ನೀನು ವರ್ಕ್ ಆರ್ಡರ್ ತೊಗೊಂಡಿದ್ಯಾ, ಯಾವುದೂ ತೋರಿಸಿಲ್ಲ. ಕೇಳಿದ್ರೆ ಗುತ್ತಿಗೆದಾರರು ಯಾರೋ ಕಂಟ್ರಾಕ್ಟ್ದಾರರು ಎಲ್ಲೋ ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ಅಂತ ಹೇಳ್ತಾರೆ. ಅವ್ರ ಫೋನ್ ನಂಬರ್ ಮಾ ಅವನೇ ಫೋನ್ ಮಾಡಿಕೊಟ್ಟಾಗ ಸ್ಕ್ಯಾನಿಂಗ್ ಮಾಡಿ ನನಗೆ ಅಂತ ಆತ ಹೇಳ್ತಾನೆ, ಸ್ಕ್ಯಾನರ್ ಕಳಿಸಿ ಅಂತ ಆತ ಹೇಳ್ತಾನೆ. ಈ ಕಾಮಗಾರಿಗೆ ದುಡ್ಡು ಮಾಡೋ ಉದ್ದೇಶ ದುರುದ್ದೇಶದಿಂದ, ದುಡ್ಡು ಮಾಡೋಂಥ ಏಕೈಕ ದುರುದ್ದೇಶದಿಂದ ಈ ಕಾಮಗಾರಿನ ಕೈ ಇಟ್ಕೊಂಡಿದೆ. ಪುರಸಭೆಯ ವ್ಯಾಪ್ತಿ ಬರ್ತಕ್ಕಂಥದ್ದು ಸಿ ಒ ಕೇಳಿದಾಗ ಸಿ ಒ ಅವರು ಇದಕ್ಕೂ ನನಗೂ ಸಂಬಂಧ ಇಲ್ಲ. ಅಲ್ಲ ರೀ, ನಿಮ್ಮ ವಾರ್ಡು ನಿಮ್ಮ ಪುರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಕೆಲಸ ನೀವು ಪರಿಶೀಲನೆ ಮಾಡಬೇಕು, ನೋಡಬೇಕು ಯಾರು ಕೆಲಸ ಮಾಡ್ತಾ ಇರೋದು, ಯಾವ ಇಲಾಖೆದು, ಗ್ರಾಂಟ್ ಎಷ್ಟು ರಿಲೀಸ್ ಆಗಿದೆ, ಎಲ್ಲೆಲ್ಲಿ ಕೆಲಸಗಳನ್ನ ಕಾಮಗಾರಿಗಳನ್ನ ನೀವು ಎಲ್ಲಿ ಕೆಲಸಗಳನ್ನ ಪ್ರಾರಂಭ ಮಾಡಿದಿರಿ, ಅವ್ರಿಗೆಲ್ಲ ನೀವೇನು ಆದೇಶ ಕೊಟ್ಟಿದ್ದೀರಿ, ಅದು ನಿಮ್ಮ ಗಮನಕ್ಕೆ ಬರದೆ ಹೇಗೆ ಅನ್ನೋದು ಪ್ರಶ್ನೆ ಅವ್ರಿಗೆ ಮಾಡಿದಾಗ ಸರಿಯಾದ ಉತ್ತರ ಅವರಿಂದ ಮಾಹಿತಿ ನಂಗೆ ಸಿಕ್ಕಲಿಲ್ಲ. ಹಾಗಾಗಿ ನಾವೇನು ಮಾಡ್ದೋ, ಕೆಲಸ ನಿಲ್ಸೋಣ, ಯಾರು ಬರ್ತಾರೆ ಗುತ್ತಿಗೆದಾರರು ಅವರು ಇವರು ಪರಿಶೀಲನೆ ಮಾಡಿ ಅವ್ರ ಹತ್ರ ಚರ್ಚೆ ಮಾಡಿ ಯಾವ ರೀತಿ ಅವ್ರ ಹತ್ರ ನಾವು ಮಾಹಿತಿ ತಗೋಬೇಕು ತಗೊಳ್ಳೋಣ. ಸೂಕ್ತವಾಗಿದ್ದರೆ ಒಳ್ಳೆ ಕೆಲಸ ಕಾಮಗಾರಿಗೆ ಮಾಡೋಕ್ಕೆ ಸರಿಯಾದ ರೀತಿಯಲ್ಲಿ ಮಾಡೋದಾದರೆ ಅವಕಾಶ ಇದ್ದರೆ ಅದಕ್ಕೆ ಅವಕಾಶ ಕೊಡೋಣ, ಇಲ್ಲ ಅದು ರದ್ದು ಮಾಡಿ. ನಮ್ಮ ಮುಸ್ಲಿಮ್ಸು ಒಳಗಡೆ ಎಷ್ಟು ಎಲ್ಲ ಹದಗೆಟ್ಟ ರಸ್ತೆಗಳು ಇದೆ, ಆ ಏರಿಯಾದಲ್ಲಿ ಕೆಲಸ ಮಾಡಿದ್ಬಿಟ್ಟು ಮೇನ್ ರೋಡಲ್ಲೇ ಮಾಡೋ ಉದ್ದೇಶ ಏನು? ಮಕಾನ್ನಲ್ಲಿ ಕೆಲಸ ಬೇಕಾಷ್ಟಿದೆ, ಕೋಟಿಗಟ್ಟಲೆ ಕೆಲಸ ಮಾಡಬೇಕಾಯ್ತು. ಪ್ಲಾಟ್ಫಾರಮ್ ನಮಾಜ್ ಮಾಡ್ತಕ್ಕಂಥ ಪ್ಲಾಟ್ಫಾರಮ್ಗೆ ಕೋಟಿಗಟ್ಟಲೆ ದುಡ್ಡು ಬೇಕು, ಈದ್ಗಾ ದಿವಾರ್ ಕಟ್ಟಬೇಕು, ಮಿನಾರ್ ಕಟ್ಟಬೇಕು ಅಲ್ಲಿ ಅಂತ ಕಾಮಗಾರಿ ಇಟ್ಕೊಂಡು ಇಲ್ಲಿ ತಾರ್ಕಾ ರಸ್ತೆ ಅವ್ರು ತಾರ್ಕಕ್ಕೆ ಸಂಬಂಧಪಟ್ಟದ್ದು ತಾರ್ಕದವ್ರು ಮಾಡ್ಕೋತಾರೆ, ಇಲ್ಲ ಪುರಸಭೆಯವರು ಮಾಡ್ಕೋತಾರೆ. ಅದ್ಬಿಟ್ಟು ಇಲ್ಲಿ ಉದ್ದೇಶ ಹಣ ಮಾಡೋ ದುರುದ್ದೇಶದಿಂದ ಇಂಥ ಕಳಪೆ ಕಾಮಗಾರಿ ಮಾಡಿ ಹಣ ಮಾಡೋ ಅಂತ ಒಂದೇ ಒಂದು ದೃಷ್ಟಿ ಇಟ್ಕೊಂಡು ಇಂಥ ವ್ಯವಸ್ಥೆ ನಡೀತಾ ಇದೆ. ಹಾಗಾಗಿ ನಾವೆಲ್ಲ ಸೇರಿ ಈ ಕೆಲಸನ ನಿಲ್ಲಿಸಿದ್ವಿ.